ಹಾಲು ಉತ್ಪಾದನೆಯಲ್ಲಿ ನಮ್ಮಲ್ಲಿ ಮೊದಲನೇ ಸ್ಥಾನದಲ್ಲಿ. ಸಗಣಿ ಬೇಕಾಗತ್ತೆ, ಮತ್ತೆ ನೀರಿನಲ್ಲಿ ತೇಲಾಡ್ಕೊಂಡು ಒಂದು ಹೇಳಿ ಇದು ಗ್ಲಿರಿಸಿಡಿ ಅಂತ ಕರಿತೀವಿ ಸರ್.
ವೀಕ್ಷಕರೇ ನಮಸ್ತೆ. ನಾವ್ ಇವತ್ತು ಬಂದಿರೋ ಊರ ಹೆಸರು ಮೈಲ್ನಳ್ಳಿ ಅಂತ, ದುದ್ದಾ ಹೋಬಳಿ, ಹಾಸನ ತಾಲೂಕು. ಇಲ್ಲಿ ಒಂದು BSc AG final year agriculture camp ಅವರು ಕ್ಯಾಂಪ್ ಹಾಕಿದ್ದಾರೆ. ಯಾವ ತರ ಕ್ಯಾಂಪ್ ಅಂತ ಹೇಳಿದ್ರೆ, ಪಶು ಒಂದು ಈ ಸಿಸ್ಟಮ್ ಬಗ್ಗೆ ಕ್ಲೀನ್ ಆಗಿ ಕ್ಯಾಪ್ಚರ್ ಮಾಡೋ ಒಂದು ವಿಚಾರದ ಬಗ್ಗೆ ಮತ್ತೆ ರೈತರಿಗೆ ಒಂದು ಎಜುಕೇಟ್ ಮಾಡೋ ವಿಚಾರದ ಬಗ್ಗೆ ಮಾಡಿದ್ದಾರೆ. ಸೊ ಒಬ್ಬ ವ್ಯಕ್ತಿನ ನಾನು ಪರಿಚಯ ಮಾಡಿಸ್ತೀನಿ. ಅವರು ಡಾಕ್ಟರ್ ಮುನಿಸ್ವಾಮಿ ಗೌಡ ಅಂತ, dean of the agriculture BSc AG agriculture ಇಲ್ಲಿ ನಮ್ಮ ಕಾರೆಕೆರೆಯಲ್ಲಿ ಇದೆಯಲ್ಲ, ಅಲ್ಲಿ ಡೀನ್ ಇವರು. ಸೊ ಇವ್ರ ಒಂದ್ ಎರಡು ಮಾತುಗಳನ್ನ ಇದ್ರ ಬಗ್ಗೆ ಸರ್ ಹೇಳಿ ಸರ್. ಒಂದ್ ಎರಡು ಏನಂತ ಹೇಳಿದ್ರೆ, ಈಗ ಈ ಒಂದು ಕಾನ್ಸೆಪ್ಟ್ ನ ಯಾಕೆ ತಗೊಂಡ್ಬಂದಿದ್ದೀರಿ, ಫೈನಲ್ ಇಯರ್ ಸ್ಟೂಡೆಂಟ್ಸ್ ಗೆ ಅಂತಾನೆ ಯಾಕೆ ಮಾಡ್ತಾ ಇದೀರಿ? ಸೊ ಅಫ್ಕೋರ್ಸ್ ಫಸ್ಟ್ ಇಯರ್ ಗೆ ಇವನ್ನೆಲ್ಲ ಮಾಡಿದ್ರೆ ಯಾವ ತರ ಯೂಸ್ ಆಗ್ಬೋದು ಅಂತ ಕಾನ್ಸೆಪ್ಟ್ ಯಾವ ತರ ಹೇಳ್ಬೋದು ಸರ್ ನೀವು ಇದನ್ನ?
ಓಕೆ ಓಕೆ. ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಮ್ಮ ಕೃಷಿ ಮಹಾವಿದ್ಯಾಲಯ ಕಾರೆಕೆರೆ ಹಾಸನ ಇಲ್ಲಿ ಒಟ್ಟು ನಮ್ಗೆ 3 ಪದವಿಗಳಿದಾವೆ. ಒಂದು ಕೃಷಿ, ಒಂದು BTech biotechnology, BTech ಆಹಾರ ವಿಜ್ಞಾನ ಅಂತ. ಈ 3 ಪದವಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು 4 ವರ್ಷಗಳ ಕಾಲ ಅಧ್ಯಯನ ಮಾಡ್ತಾರೆ. 4 ವರ್ಷಗಳ ಕಾಲ 4 ಗೋಡೆಗಳ ಮಧ್ಯೆ ಅವರು ಅಧ್ಯಯನ ಮಾಡ್ತಾರೆ, ಥಿಯರಿಟಿಕಲ್ ಮಾಡ್ತಾರೆ. ಅದನ್ನ ಪ್ರಾಯೋಗಿಕವಾಗಿ ಅನುಭವ ಪಡೆಯುವ ಸಲುವಾಗಿ
ಒಂದ್ ನಿಮಿಷ ಸರ್, BSc AG 4 years ಇಲ್ಲ 3 ಇಯರ್ಸ್ ಸರ್? ಹಾಗಾದ್ರೆ 4 ಇಯರ್ಸ್.
4 ವರ್ಷ ಎಲ್ಲ, ಎಲ್ಲ 4 ವರ್ಷ, 4 ವರ್ಷ, ಎಲ್ಲ 4 ವರ್ಷ.
ಓಕೆ ಓಕೆ ಹಾ ಓಕೆ ಹಾ
ಆ ಒಂದು ಥಿಯರಿಟಿಕಲ್ ಒಂದು ಅನುಭವವನ್ನ ಅವರು 4 ವರ್ಷ ಕಲಿತಕ್ಕಂಥ ಅನುಭವವನ್ನ, ಆ ಒಂದು ತಾಂತ್ರಿಕತೆಯನ್ನ ಅವರು ಕೊನೆಯ ವರ್ಷದ 3 ತಿಂಗಳ ಕಾಲ ಹಳ್ಳಿಗಳಲ್ಲಿ ಅವರು ವಾಸ ಮಾಡಿ ರೈತರೊಂದಿಗೆ ಅದು ಪ್ರಾಯೋಗಿಕವಾಗಿ ಅವರು ರೈತರಿಗೆ ಕೆಲಸ ಮಾಡಿ ಅವರ ಜೊತೆಯಲ್ಲಿ ಪ್ರಾಯೋಗಿಕ ಅನುಭವನ ಪಡೀತಾರೆ. ಜೊತೆಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಹೊಸ ಹೊಸ ತಳಿಗಳ ಬಗ್ಗೆ, ಹೊಸ ತಾಂತ್ರಿಕಗಳ ಬಗ್ಗೆ, ಆವಿಷ್ಕಾರಗಳ ಬಗ್ಗೆ ಅವರು ಮಾಹಿತಿ ಕೊಡ್ತಾರೆ. ಹೀಗಾಗಿ ಇದರಿಂದ ನಮ್ಮ ರೈತರಿಗೂ ಅನುಕೂಲ ಆಗುತ್ತೆ, ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ. ಜೊತೆಗೆ ಈ ಹಳ್ಳಿನಲ್ಲಿ ನಾವು ಈ ಒಂದು ಮಾಹಿತಿ ಕೇಂದ್ರವನ್ನ ಸ್ಥಾಪನೆ ಮಾಡಿ ಮತ್ತು ಬೆಳೆಗಳ ಒಂದು ಸಂಗ್ರಹಾಲಯವನ್ನು ಸ್ಥಾಪನೆ ಮಾಡಿ ಅಲ್ಲಿ ನಾವು ನಮ್ಮ ಕೃಷಿ ವಿಜ್ಞಾನದಲ್ಲಿ ಬೆಳೀತಕ್ಕಂಥ ಹೊಸ ತಳಿಗಳನ್ನ ಬೆಳೆದು ರೈತರಿಗೆ ಪ್ರತ್ಯಕ್ಷವಾಗಿ ಪ್ರಾಯೋಗಿಕವಾಗಿ ನಾವು ಹೋಗಿ ಪರಿಚಯ ಮಾಡ್ಕೊಡ್ತೀವಿ. ಇದರಿಂದ ರೈತರಿಗೆ ಹೆಚ್ಚಿನ ತಿಳುವಳಿಕೆ ಬಂದು ಅದನ್ನ ಸದ್ಬಳಕೆ ಮಾಡ್ತಕ್ಕಂಥ ಅವಕಾಶ ರೈತರಿಗೆ ದಕ್ಕುತ್ತೆ.
ಸರ್, ಈಗ ಇದು ಈಗ ಹೇಳ್ತಾ ಇದೀರಲ್ಲ, ಈಗ ಆಗತ್ತೆ.
ಜೊತೆ
ಓಕೆ, ಈಗ ರೈತರಿಗೆ ನೀವು ಒಂಥರ ಶೈಕ್ಷಣಿಕವಾಗಿ ಟೆಕ್ನಿಕಲಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ಪ್ರೊವೋಕ್ ಮಾಡಕ್ ಬಂದಿದ್ದೀರಿ ಅನ್ಕೊಳ್ತೀನಿ.
ಹೌದೌದು,
ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿದ್ರೆ ನಮ್ಗೆ ಈ ಊರಿಗೆ ಇಳುವರಿ ಯಾವ ತರ ಸಿಗ್ಬೋದು, ಈಗ ಪ್ರಾಡಕ್ಟ್ ಹಾಲು 1 ಲೀಟರ್ ಮಾಡೋರು 5 ಲೀಟರ್ ಯಾವ ತರ ಮಾಡ್ಬೋದು, ಆ ತರ ಒಂದು ಎಜುಕೇಟ್ ಮಾಡಕ್ ಬಂದಿದ್ದೀರಿ ಅಂತ ಅನ್ಕೊಳ್ತೀನಿ. ಈಗ ಪ್ರತಿ ಊರಿಗೂ ಇದೇ ತರ ಮಾಡ್ತಾ ಹೋದ್ರೆ ಸೊ ಭಾಗಶಃ ರೈತರುಗಳು ಇನ್ನೊಂದ್ ಸ್ವಲ್ಪ ಬೆಳವಣಿಗೆ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಖಂಡಿತ ಖಂಡಿತ.
ಪ್ರತಿ ಊರಲ್ಲೂ ಇದೇ ತರ ಮಾಡ್ತಿದ್ದೀರಾ ಇಲ್ಲ ಇದೊಂದು ಊರು ಒಂದೊಂದು ಝೋನ್ ಅಂತ ಕನೆಕ್ಟ್ ಮಾಡಿ?
ಇಲ್ಲ ಇಲ್ಲ, ಪ್ರತಿಯೊಂದು ಊರಿನಲ್ಲಿ ನಾವು ಒಟ್ಟು ನಮ್ಮ ವಿದ್ಯಾರ್ಥಿಗಳು 6 ಹಳ್ಳಿಗಳಲ್ಲಿ ಇಲ್ಲಿ ಇದ್ದಾರೆ.
ಹಾ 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 ಹಾ
6ರಲ್ಲಿ 16 ಜನ ಇದ್ದಾರೆ. 16 ಜನ ಇದ್ದಾರೆ. ಅವರು 3 ತಿಂಗಳ ಕಾಲ ಇಲ್ಲೇ ಇರ್ತಾರೆ. ಅಲ್ಲಿ ಪ್ರತಿಯೊಂದು ಹಳ್ಳಿನಲ್ಲಿನೂ ನಾವು ಇಲ್ಲಿ ಈ ಹಳ್ಳಿನ ಇವತ್ತು ಏನ್ ಮಾಡ್ತಿದಾರೋ ಈ ಎಲ್ಲಾ ಕಾರ್ಯಕ್ರಮ ಪ್ರತಿ ಹಳ್ಳಿಯಲ್ಲಿ ನಾವು ಮಾಡ್ತೇವೆ.
ಹಾ ಓಕೆ ಓಕೆ ಓಕೆ
ಕೊನೆಯದಾಗಿ ಮತ್ತೆ 3 ತಿಂಗಳ ಮುಗಿದ ನಂತರ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ರಾವ್ಯ ಪ್ರೋಗ್ರಾಮ್ ಅಂತಕ್ಕಂಥ ಒಂದು ಎಕ್ಸಿಬಿಷನ್ ಬರ್ತಾರೆ.
ಓಕೆ ಓಕೆ, ಎಲ್ಲಿ ನಡೆಯುತ್ತೆ ಸರ್ ಅದು?
ಅದಿನ್ನೂ ಪ್ಲೇಸ್ ಸೆಲೆಕ್ಟ್ ಮಾಡಿಲ್ಲ. ಸೆಲೆಕ್ಟ್ ಮಾಡಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎಲ್ಲಾ ರೈತರನ್ನೆಲ್ಲ ಕರೆಸಿ, ನಮ್ಮ ಒಳ್ಳೆ ಒಂದು ಅತಿಥಿಗಳನ್ನ ಕರೆಸಿ, ನಮ್ಮ VC ಬರ್ತಾರೆ, ಅವರು ಡಾಕ್ಟರ್ ಸುರೇಶ್ ಅವರು ಬಂದು ಮತ್ತೆ ಇನ್ನೂ ದೊಡ್ಡ ದೊಡ್ಡ ಅತಿಥಿಗಳನ್ನ ಕರೆಸಿ.
ಸರ್, ಇದು ನಿಮ್ಮ ಯಾವ ಯೂನಿವರ್ಸಿಟಿ ಸರ್ ಇದು?
ನಮ್ಮ ಇದು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, GKVK ಆಯ್ತು.
ಬೆಂಗಳೂರು GKVK ಬರುತ್ತೆ ಅನ್ಸುತ್ತೆ. ಓಕೆ ಓಕೆ ಓಕೆ. ಇದ್ರ ಬಗ್ಗೆ ಇನ್ನೇನಂತ ಹೇಳಿದ್ರೆ, ಬರೀ ಈಗ ಪಶು ಸಂಗೋಪನೆ ಇದ್ರ ಬಗ್ಗೆ ಮಾತ್ರ ಹೇಳ್ತೀರಾ? Other than that growing of
ಇಲ್ಲ, ಕೃಷಿಗೆ ಸಂಬಂಧಪಟ್ಟ ಎಲ್ಲಾ
ಎಲ್ಲ ಫೀಲ್ಡ್ ಅಲ್ಲೂ ಇದ್ ಮಾಡ್ತೀವಿ, ಇಂಪ್ಲಿಮೆಂಟ್ ಮಾಡ್ಕೊತೀವಿ.
ವಿಷಯಗಳ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ. ಕೃಷಿ ಬರ್ತಕ್ಕಂಥ ರೋಗ ಇರ್ಬೋದು, ಕೀಟ ಇರ್ಬೋದು, ಅಥವಾ ಏನಾದ್ರು ಈ ಪೋಷಕಾಂಶ ಇದು ಕೊರತೆ ಇರ್ಬೋದು, ಕೃಷಿ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ರು ಅದೆಲ್ಲರ ಬಗ್ಗೆ ನಾವು ಮಾಹಿತಿ ರೈತರು ಕೊಡ್ತೀವಿ ನಾವು.
ಹ್ಮ್ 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 ವೀಕ್ಷಕರೇ, ಇದು ಯಾವ ತರ ಅಂತ ಹೇಳಿದ್ರೆ, ಈಗ ಸಹಜವಾಗಿ ಮೆಡಿಕಲ್ ಆದ್ಮೇಲೆ ಒಂದ್ ವರ್ಷ ಇಂಟರ್ನ್ಶಿಪ್ ಮಾಡ್ತಾರೆ. ಇಂಜಿನಿಯರಿಂಗ್ ಆದ್ಮೇಲೆ ಕೂಡ ಆಲ್ಮೋಸ್ಟ್ ಸರ್ವೆ ಕ್ಯಾಂಪ್ ಮೆಕ್ಯಾನಿಕಲ್ ಅವರು ಆದ್ರೆ ಅವರ ಒಂದು ಸೆಕ್ಟರ್ಗೆ ಅಂತ ಹೋಗ್ತಾರೆ. ಸೊ ಇಲ್ಲೂ ಕೂಡ ಅದೇ ತರ ಈ BSc AG ಏನೋ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಬರ್ತಾರೆ, ಅವರು ಯಾವ ತರ ಈ ಒಂದು ಆನ್ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ನ ತಗೊಳಕ್ಕೋಸ್ಕರ ಇದನ್ನ ಮಾಡ್ತಾ ಹೋಗ್ತಾರೆ. ಸೊ ಈಗ ನಾನು ಇಷ್ಟು ವಿವರಗಳನ್ನ ಕೊಟ್ಟ ನಮ್ಮ ಡಾಕ್ಟರ್ ಅವರಿಗೆ ವಂದನೆಗಳನ್ನ ಹೇಳ್ತಾ ಮುಂದಿನ ವಿಚಾರಗಳನ್ನ ನಾನು ಕಲೆಕ್ಟ್ ಮಾಡ್ತಾ ಹೋಗ್ತೀನಿ.
ನಮಸ್ಕಾರ.
ವೀಕ್ಷಕರೇ, ನಾವೀಗ ಎಲ್ಲಾರು HODಗಳಾಯ್ತು, ವೆಟರ್ನರಿ ಡಾಕ್ಟರ್ಗಳಾದ್ರು, ಮತ್ತೆ ಇವರ BSc AG ಅವರ ಡೀನ್ ಅಂತ ಯಾರಿದ್ದಾರೆ ಅವರು ಎಲ್ಲ ಮುಗೀತು. ಸೊ ಅಲ್ಲಿ ಕಾರ್ಯಕ್ರಮದ ಮುಖ್ಯ ಒಂದು ಕೇಂದ್ರ ಬಿಂದು ಆಗಿರುವ ಅಲ್ಲಿ ವಿದ್ಯಾರ್ಥಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಅವ್ರಿಲ್ಲ ಅಂದ್ರೆ ಈ ಕಾರ್ಯಕ್ರಮನೇ ಒಂದು ಸಕ್ಸಸ್ಫುಲ್ ಮಾಡಕ್ಕಾಗಲ್ಲ. ಏನೋ ಒಂದ್ 3 months internship ಅಂತ ಪ್ರೋಗ್ರಾಮ್ ಇಟ್ಕೊಳ್ತಾರೆ, ವಿದ್ಯಾರ್ಥಿಗಳಿಲ್ಲ ಅಂದ್ರೆ ಅದು ಆಗೋದೇ ಇಲ್ಲ. ಸೊ ಅವ್ರಿಗೆ ಒಂದ್ 2-3 ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಅವರ ಉದ್ದೇಶ ಏನು, ಮುಂದಿನ ಜೀವನ ಯಾವ ತರ ಯೋಚನೆ ಮಾಡಿದ್ದಾರೆ, ಈಗ ಬಂದಿರೋದ್ರಿಂದ ಉಪಯೋಗ ಏನು ಅನ್ನೋದನ್ನ ನಾನು ವಿಚಾರಿಸ್ತಾ ಹೋಗ್ತೀನಿ. ಅದು ಆ ವಿದ್ಯಾರ್ಥಿಯ ಪರಿಚಯ ಭಾನುಪ್ರಕಾಶ್ ಅಂತ. So final year BSc AG ಅವರು.
ನಮಸ್ತೆ ಸರ್.
ನಮಸ್ತೆ. ಸೊ ಈಗ ಏನಂತ ಹೇಳಿದ್ರೆ, ನೀವು ಈಗೆಲ್ಲ ಈ ಕಾರ್ಯಕ್ರಮಗಳನ್ನ ಮಾಡಿದಿರಿ, ಇನ್ನೇನು ಕೆಲವೇ ದಿನ ಒಂದು 10-15 ದಿನ ಇರ್ಬೋದು ಮುಗಿಯಕ್ಕೆ.
ಹಾ ಸರ್, ಇನ್ನೂ 2 ತಿಂಗಳಿದೆ.
2 ತಿಂಗಳಿದೆಯಾ?
2.
ಓ, ಬರೋಬ್ಬರಿ ಇನ್ನು 2 ತಿಂಗಳಿದೆ.
ಹಾ
ಸೊ 2 ತಿಂಗಳಿರೋದ್ರಿಂದ ಇದೆಲ್ಲ ಮುಗ್ಸಾದ್ಮೇಲೆ ನಿಮಗೆ ಒಂದು ಓವರ್ ಆಲ್ ಪಿಕ್ಚರ್ ಯಾವ ತರ ಕಾಣಿಸುತ್ತೆ ನಿಮ್ಗೆ?
ಸರ್, ನಾವು ಈಗಾಗಲೇ ಬಂದೊಂದು ತಿಂಗಳಾಗಿದೆ, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೋತಾ ಬರ್ತಿದೀವಿ. ಇವತ್ತು ಪಶು ಆರೋಗ್ಯ ತಪಾಸಣಾ ಶಿಬಿರ ಅಂತೇಳಿ, ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮ ಯಾಕೆ ಮಾಡ್ಬೇಕಾಯ್ತಂತಂದ್ರೆ, ನಮ್ಮ ಒಂದು ಹಾಸನ ಜಿಲ್ಲೆ ತಗೊಂಡ್ರೆ ಜಿಲ್ಲೆಯಲ್ಲೇ ಹಾಲು ಉತ್ಪಾದನೆಯಲ್ಲಿ ನಮ್ಮ ಅಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಈ ಹಳ್ಳಿ.
ಓ, ಈ ಹಳ್ಳಿದು ಎಷ್ಟ್ ಲೀಟರ್ ಬರುತ್ತೆ ಇದು?
3,500 ಮೇಲೆ ಬರುತ್ತೆ ಅಂತ ಇದೆ ಸರ್.
3,500 ಲೀಟರ್ ಇದೆಯಾ?
3,500 ಲೀಟರ್ ಹಾಲು ಉತ್ಪಾದನೆ ಇದೆ ಅಂತ ಹೇಳಿ.
ಹಾ ಸರ್, ಹಂಗಾದ್ರೆ ಈಗ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಇರ್ಬೇಕಾಗಾದ್ರೆ, ಕೋಲ್ಡ್ ಸ್ಟೋರೇಜ್ ಇದ್ದು ಪಾಸ್ ಮಾಡಕ್ ಇರ್ಬೇಕಲ್ಲ 3,500 ಲೀಟರ್ ಇದ್ರೆ.
ಕೋಲ್ಡ್ ಸ್ಟೋರೇಜ್ ಎಲ್ಲ ಇದೆ.
ಹಾ, okay okay okay.
ಇದೆ sir, cold ಸ್ಟೋರೇಜ್ ಎಲ್ಲ ಇದೆ.
ಹಾ ಹಾ
ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೀವಿ.
ಸಂಜೆ ಸ್ಟೋರ್ ಮಾಡಿದ್ದ ಬೆಳಗ್ಗೆ ಅದು ಒಟ್ಟಿಗೆ ಇವಾಗ ಲಾರಿ ಬಂದು ತಗೊಂಡು ಹೋಗ್ತಾರೆ.
ಅದೇ ಸಂಜೆ ಸ್ಟೋರ್ ಮಾಡಿರೋದನ್ನ ಬೆಳಿಗ್ಗೆ ಕ್ಲಿಯರ್ ಮಾಡಿ ಹೋಗುತ್ತೆ.
ಮತ್ತೆ ಸಂಜೆ ಮಾಡಿರೋದು ಮತ್ತೆ ಬೆಳಗ್ಗೆ ರೊಟೇಷನ್.
ಮತ್ ಸಂಜೆದು ಬೆಳಿಗ್ಗೆ ರೊಟೇಷನ್ ಅದು ನಾರ್ಮಲ್ ರೊಟೇಷನ್, ಡೈಲಿ ರೊಟೇಷನ್ ಅದು.
ಹಾ ಸರ್, ಮೇನ್ ಉಪಕಸಬಾಗಿ ಹೈನುಗಾರಿಕೆಯನ್ನ ತಗೊಂಡಿದ್ದಾರೆ ಈ ಊರಲ್ಲಿ ತಗೊಳ್ಳೋದಾದ್ರೆ.
ಓಕೆ. ಹಾ,
ಒಂದೊಂದು ಮನೆಯಲ್ಲಿ ಸುಮಾರು 8ರಿಂದ 10 ಹಸುಗಳು ಕಟ್ಟಿರೋ ರೈತರು ಇದ್ದಾರೆ.
ಓ ಪರವಾಗಿಲ್ಲ. ಹಾ.
ಇದರಿಂದ ನೆಕ್ಸ್ಟ್ ಏನೇನ್ ಮಾಡ್ಬೋದು ಈ ಉತ್ಪನ್ನಗಳನ್ನ, ಈಗ ಸಗಣಿ, ಗಂಜಲ ಇದೆಲ್ಲ ತಗೊಂಡು ಏನೇನು ಇನ್ನು ನಾವು ಉತ್ಪನ್ನಗಳನ್ನ ಮಾಡ್ಕೋಬಹುದು ಅಂತ ಹೇಳಿ ಈಗಾಗ್ಲೇ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಈಗ ಆಯ್ತು, ಒಂದು ಉದಾಹರಣೆಗೆ ಈಗ ಸಗಣಿ ಗಂಜ್ಲ ಅಂತೆಲ್ಲ ಹೇಳಿದ್ರಿ.
ಸಗಣಿ ಇಲ್ಲಿ
ಈಗ ಸಗಣಿ ಅಂದ್ರೆ ಈಗ ಭರಣಿ ಇದ್ ಮಾಡೋದು, ಇನ್ನು ಅದ್ ಬಿಟ್ರೆ ಅಜೋಲ ಎಲ್ಲ ಹಾಕಿದ್ರಿ ಬೋರ್ಡ್ಗಳನ್ನ.
ಹೌದು ಸರ್.
ಒಂದ್ ನಿಮಿಷ ನಡ್ರಿ, ಹಂಗೆ ಹೋಗೋಣ, ಹಾಗೆ ಮಾತಾಡ್ತಾ.
ಬನ್ನಿ ಸರ್.
ಈಗ ಗಂಜಲ ಎಲ್ಲ ಆಯ್ತು ಅಂತ ಹೇಳಿದ್ರೆ ಈಗ ಅದ್ರ ಬಗ್ಗೆ ಏನು ಉಪಯೋಗ ತಗೊಳ್ತೀರಿ?
ಹಾ ಸರ್. ಸರ್, ಈಗ ಎರೆಗೊಬ್ಬರ ತಯಾರಿಕೆಯಲ್ಲಿ ಎರೆಗೊಬ್ಬರ ತಯಾರಿಕೆ ಮಾಡ್ಬೇಕು ಅಂತಂದ್ರೆ ನಮ್ಗೆ ಸಗಣಿ ಬೇಕಾಗತ್ತೆ.
ಹಾ, ಸಗಣಿ ಬೇಕಾಗುತ್ತೆ.
ಮತ್ತೆ ಮನೆ ತ್ಯಾಜ್ಯ ಏನಿರುತ್ತೆ, ನಾವು ಏನು ಒಂದು ಹಾಲು ವೇಸ್ಟ್, ಬಯೋ ವೇಸ್ಟ್ ಏನಿರುತ್ತೆ ಎಲ್ಲವನ್ನು ಕೂಡ ಉಪಯೋಗಿಸ್ಕೊಂಡು ನಾವು ಈ ಒಂದು ಎರೆಗೊಬ್ಬರನ ತಯಾರು ಮಾಡಬಹುದಾಗಿದೆ.
ಹಾ, ಮನೇಲಿ ಏನ್ ಬಯೋ ವೇಸ್ಟ್ ಬರುತ್ತೆ. ಹಾ ಹಾ, ಓಕೆ ಓಕೆ.
ಅದೇ ರೀತಿ ಹಸುಗಳಿಗೆ ಮುಖ್ಯವಾಗಿ ಅಜೋಳ ಒಂದು ಆಹಾರ ಅಂತ ಹೇಳ್ತಾರೆ.
ಅಜೋಲಾ.
ನಾವು ಫೀಡ್ ಯಾವ ರೀತಿ ಕೊಡ್ತೀವಿ ಅದೇ ರೀತಿ ಅಜೋಲನ್ನು ಕೊಟ್ಟರು ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ.
ಓಕೆ. ಹಾ ಹಾ ಹಾ.
ಸುಮಾರು 300 ml ಇಂದ 1.5 ಲೀಟರ್ ವರೆಗೂ ಜಾಸ್ತಿ ಹಾಲಿನ ಉತ್ಪಾದನೆ ಆಗಿದೆ ಅಂತೇಳಿ
ಜಸ್ಟ್ ಒಂದು ಅಜೋಲಾ ಒಂದು ಪ್ರಾಡಕ್ಟ್ ಅನ್ನೋದು ಕೊಟ್ರೆ 300ರಿಂದ 400 ಇನ್ಕ್ರೀಸ್ ಆಗುತ್ತೆ.
ml ಹಾಲಿನ ಉತ್ಪಾದನೆ
1 ಲೀಟರ್ ಇರೋದು 1.3 ಆಗುತ್ತೆ. ಓಕೆ ಓಕೆ.
ಹಂಗಾಗತ್ತೆ. ಅದು ಸುಮಾರು 10ರಿಂದ 15 ದಿನಗಳ ನಂತರ ನಾವು ರಿಸಲ್ಟ್ ನೋಡ್ಬೇಕಾಗಿದೆ.
ಹಾ ಹಾ ಹಾ.
ಈಗಾಗ್ಲೇ ನಾವು ಅಜೋಲ ಬಂದಿದೆ ಸರ್, ಯಾವ್ದೋ ಒಂದು ಹಸುಗ್ ಹಾಕಿ ನಾವೇ ರೀಡಿಂಗ್ಸ್ ತಗೊಂಡು ಏನಿದೆ ಅಂತ ನೋಡ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಬನ್ನಿ ಅಜೋಲಾ ನೋಡೋಣ. ಈಗ ಅಜೋಲಾ ಅಂತ ಹೇಳ್ತಿದ್ದೀರಲ್ಲ, ಏನು ಯಾವ್ದ್ರ ಬೈ ಪ್ರಾಡಕ್ಟ್ ಇದು?
ಹಾ ಸರ್. ಸರ್, ಇದೊಂದು ಪಾಚಿ ಅಂತ ಕರಿತೀವಿ.
ಓಕೆ.
ಇದು ನೀರಿನಲ್ಲಿ ತೇಲಾಡ್ಕೊಂಡು ಒಂದು ಬೆಳೆಯುವಂತ ಒಂದು ಸಸಿ ಸರ್ ಇದು.
ಇದನ್ನ ಯಾವ್ದಕ್ ಮಿಕ್ಸ್ ಮಾಡ್ಕೊಡೋದು ಇದನ್ನ?
ನಾವು ಫೀಡ್ ಏನ್ ಕೊಡ್ತೀವಿ ಆ ಫೀಡ್ ಜೊತೆಗೆ ಇದನ್ನ ಅಲ್ಲ.
ಹಾ, ಇಲ್ಲ ಬಾನಿಗೆ ಏನಾದ್ರು ಮಿಕ್ಸ್ ಮಾಡ್ಕೊಡ್ಬೇಕಾ ಇಲ್ಲ?
ಇನ್ನೊಂದು ಏನು ಅಂದ್ರೆ ಇದನ್ನ ನಾವು ಅಜೋಲವನ್ನ ತಗೊಂಡ್ಬಿಟ್ಟು ಡೈರೆಕ್ಟ್ ಹಸುಗಳಿಗೆ ಕೊಡಂಗಿಲ್ಲ.
ಹಾ,
ಹ್ಮ್ ಹ್ಮ್
ಡೈರೆಕ್ಟ್ ಕೊಡಂಗಿಲ್ಲ. ಓಕೆ.
ಅದನ್ನ ನಾವು ತಗೊಂಡು ಒಂದು ಬೇಷನ್ ನಲ್ಲಿ ಹಾಕ್ಬಿಟ್ಟು
ಹಾಕಿ
ಹ್ಮ್ ಹ್ಮ್
ನೀರಲ್ಲಿ ತೊಳೆದು ಅದನ್ನ
ವಾಶ್ ಮಾಡಿ.
ಹಾ
ವಾಶ್ ಮಾಡಿ ಹಾಕ್ಬೇಕು.
ಹಾ
ಅಂದ್ರೆ ಅದನ್ನ ಸಗಣಿ ಎಲ್ಲ ಹಾಕ್ಬಿಟ್ಟು ನಾವು
ಸರ್, ಇದು ನಾವು
ಹಾ
ಮಾಡಿದೀವಲ್ಲ.
ಉತ್ಪಾದನೆ ಮಾಡ್ಬೇಕಾದ್ರೆ ಇದಕ್ಕೆ ಆಹಾರ ಬೇಕಾಗತ್ತಲ್ವಾ, ಯಾವ್ದೇ ಒಂದು ಗಿಡಕ್ಕೆ ಪೋಷಕಾಂಶಗಳು ಕೊಡ್ಬೇಕಾಗತ್ತೆ.
ಹಾ, ಇದಕ್ಕೆ ಆಹಾರ ಯಾವ್ದಕ್ಕೆ ಆದ್ರೂ ಬೇಕು ಬೇಕು.
ಇದು ಉತ್ತಮವಾಗಿ ಬೆಳಿಬೇಕಂತಂದ್ರೆ ಇದಕ್ಕೆ ನಾವು ಮಣ್ಣು ಸಗಣಿ ಎಲ್ಲ ಹಾಕಿರ್ತೀವಿ ಸರ್.
ಹಾ
ಈಗ ಹಸುಗಳಿಗೆ ಏನ್ ಕೊಡ್ತೀವಿ ಸಗಣಿ, ಇದು ಕೊಟ್ಟಾಗ ಈ ವಾಸನೆಗೆ ಹಸುಗಳು ತಿನ್ನಕ್ ಬರಲ್ಲ, ಅದು ತಿನ್ನಲ್ಲ.
ಹಾ, ತಿನ್ನಕ್ಕಾಗಲ್ಲ, ತಿನ್ನಕ್ಕಾಗಲ್ಲ.
ಅದಕ್ಕೆ ಒಂದ್ 2ರಿಂದ 3 ಬಾರಿ ಇಲ್ಲ 4 ಬಾರಿ ಚೆನ್ನಾಗಿ ಹೊಸ ನೀರಲ್ಲಿ ತೊಳೆದು ತೊಳೆದು ಕೊಡ್ಬೇಕಂತ ಆಗುತ್ತೆ.
ತೊಳೆದು ತೊಳೆದು ವಾಶ್ ಮಾಡಿ.
ನಾವು ಕೊಟ್ರು ಕೂಡ ಹಸು ತಿನ್ಲಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಕೊಟ್ರೆ ಹಸುಗಳಿಗೆ ರೂಢಿ ಆಗತ್ತೆ ಅಂತ ಹೇಳ್ಕೊಡ್ತೀವಿ ಸರ್.
ಹಾ ಹಾ ಹಾ. ಸೊ ಈಗ ನೀವು ಇದು ಎರಡು, ಈಗ ಇದೊಂದು ಹಳ್ಳ ಹೊಡೆದಿದ್ದೀರಿ, ಹಳ್ಳ ಹೊಡೆದು ಟಾರ್ಪಲ್ ಹಾಕಿದ್ರೆ ಇದನ್ನ.
ಹಾ ಸರ್,
ಸೊ ಈ ಟಾರ್ಪಲ್ ಹಾಕಿ ಅಜೋಲನ್ನ ಗ್ರೋತ್ ಮಾಡಿದ್ದಾರೆ.
ಹೌದು ಸರ್,
ಸೊ ಎರಡನ್ನೂ ಕೂಡ ನೀವೇ ಖುದ್ದಾಗಿ ಮಾಡಿರೋದ ಇದು?
ನಾವೇ ಖುದ್ದಾಗಿ ಮಾಡಿರೋದು.
ನೀವೇ ಇಲ್ಲಿ ಬೈ ಪ್ರಾಕ್ಟಿಕಲ್ ಆಗಿ ನಾಲೆಡ್ಜ್ ತಗೊಳಕ್ಕೆ ಅನ್ನೋ ಉದ್ದೇಶಕ್ಕೆ.
ನಾವು ವಿದ್ಯಾರ್ಥಿಗಳೇನಿದೆ. ಹೌದು ಸರ್, ಹೌದು.
ಸೊ ಇದನ್ನ ಯಾವ್ದು ನೀವು ಸಿಲೆಬಸ್ ಅಲ್ಲಿ ಸ್ಟಡಿ ಮಾಡಿರ್ತೀರಾ? ಇದನ್ನ ಮಾಡಿರ್ತೀರಿ, ಆನ್ ಪ್ರಾಕ್ಟೀಸ್ ಫೀಲ್ಡ್ ಬರ್ತೀರಿ.
ಮಾಡಿರ್ತೀವಿ ಸರ್.
ಓಕೆ.
ನಾವೇನು 4 ವರ್ಷ ಡಿಗ್ರಿಯಲ್ಲಿ 3 ವರ್ಷಗಳ ಕಾಲ ಅಲ್ಲಿ ಓದಿ 4ನೇ ವರ್ಷಕ್ಕೆ ಈ ಒಂದು ಹಲ್ಲಿಗೆ ಹಾಕಿರ್ತಾರೆ ನಮ್ಮನ್ನ.
ಹಾ ಹಾ, ಹಳ್ಳಿಗೆ ಹಾಕಿರ್ತೀರಿ. ಸೊ ಇಲ್ಲಿ ಏನೇನ್ ಹಾಕಿದಿರಿ ಈಗ?
ಈಗ ಪ್ರಸ್ತುತ ಎರೆಗೊಬ್ಬರ ತಯಾರಿಕೆಗೆ ಅಂತೇಳಿ ಇದು ಗ್ಲಿರಿಸೀಡಿಯಾ ಅಂತ ಕರಿತೀವಿ ಸರ್.
ಹಾ, ಯಾವ್ದಾವ್ದು?
ಗ್ಲಿರಿಸೀಡಿಯಾ ಹಸಿರೆಲೆ ಗೊಬ್ಬರ ಅಂತ ಕರಿತೀವಿ.
ಗ್ಲಿರ್ಸೀಡಿಯಾ. ಓಕೆ ಓಕೆ.
ಈ ಗ್ಲಿರಿಸೀಡಿಯಾನ ಹಾಕಿದೀವಿ.
ಹಾ
ಯಥೇಚ್ಛವಾಗಿ ಹಾಸನಲ್ಲಿ ತೆಂಗಿರೋದ್ರಿಂದ ಕಾಯಿ ಚಿಪ್ಪೆ, ಗರಿ ಏನ್ ಬರುತ್ತೆ ಎಲ್ಲ ಏನೇನ್ ನಮ್ಗೆ ನ್ಯಾಚುರಲಿ ಲೋಕಲ್ ಆಗಿ ಅವೈಲೇಬಿಲಿಟಿ ಇರುವ ಯೂಸ್ ಮಾಡ್ಕೊಂಡು ಮಾಡ್ಬೋದು ಅಂತ ಹೇಳಿ ಇದಕ್ಕೆ ಹಾಕಿದೀವಿ.
ಹಾ, ಓಕೆ. ಲೋಕಲಿ ಅವೈಲಬಲ್ ಮೆಟೀರಿಯಲ್ಸ್ ನ ಯೂಸ್ ಮಾಡ್ಕೊಂಡು.
ಪ್ರಸ್ತುತ ಇದು ಕೊಳೆಯಕ್ಕೆ ಒಂದ್ ಸ್ವಲ್ಪ ಸಮಯ ತಗೊಳುತ್ತೆ, 40ರಿಂದ 45 ದಿನಗಳ ಕಾಲ ಅದು ಕೊಳೆಯಕ್ಕೆ ಬಿಟ್ಟಿದೀವಿ.
ಹಾ ಹಾ ಹಾ
ಇದಾದ ನಂತರ ಎರೆಹುಳಗಳನ್ನ ಬಿಡ್ತೀವಿ ಸರ್.
ಇದಕ್ಕೆ ಎರೆಹುಳಗಳನ್ನ ಬಿಡೋದು.
ಇದಕ್ಕೆ ಇದು ಕೊಳ್ತಾದ್ಮೇಲೆ ಇದಕ್ಕೆ ಎರೆಹುಳಗಳನ್ನ ಬಿಡ್ತೀವಿ.
ಹಾ ಓಕೆ ಓಕೆ ಓಕೆ.
ನಮ್ಗೆ ಜೋಳ ಏನೇನ್ ಸಿಗತ್ತೆ ತ್ಯಾಜ್ಯಗಳನ್ನ ಎಲ್ಲ ಉಪಯೋಗಿಸ್ಕೊಂಡು.
ಇದನ್ನ ನೀವು ಮಾಡಾದ್ಮೇಲಿಂದ ಇದನ್ನ ಕಮರ್ಷಿಯಲ್ ಆಗಿ ಏನಾದ್ರು ಯೂಸ್ ಮಾಡ್ಬೋದಾ, ಸೇಲ್ ಮಾಡ್ಬೋದಾ ಇದನ್ನ?
ಹೌದು ಹೌದು ಸರ್. ಈಗ ಮಾರ್ಕೆಟ್ ಏನಿದ್ದಾರೆ 8ರಿಂದ 10, 14 ರೂಪಾಯಿವರೆಗೂ ಎರೆಗೊಬ್ಬರನ 1 ಕೆಜಿಗೆ 10 ರೂಪಾಯಿ ಮಾರ್ತಿದ್ದಾರೆ ಸರ್.
ಒಂದು ಕೆಜಿಗೆ? ಓಕೆ
ನಮ್ಗೆ 1 ಕೆಜಿ ಎರೆಹುಳ ಬಿಟ್ರೆ
ವೀಕ್ಷಕರೇ, ಹಾಗೆ ನೋಡಿ, ಈಗ ಬರೀ ನಾವು ಮೆಡಿಕಲ್ ಇಂಜಿನಿಯರಿಂಗು ಅದು ಇದು ಅಂತ ಯೋಚನೆ ಮಾಡೋದ್ರ ಬದಲು ಈ ಒಂದು ರೈತಾಪಿ ಜನಗಳಿಂದ ಹಾಲ್ ಪ್ರಾಡಕ್ಟ್ ತಗೊಂಡು ಈ ತರ ಗೊಬ್ಬರಗಳನ್ನ ಪ್ರಾಡಕ್ಟ್ ಮಾಡಿ, ಈಗ ಇವರು ಭಾನು ಅವ್ರು ಹೇಳ್ದಂಗೆ ಒಂದು ಕೆಜಿಗೆ 14 ರೂಪಾಯಿ, 15 10 ರೂಪಾಯಿ ಮಿನಿಮಮ್ ಆಯ್ತು.
ಸರ್ 10 ರೂಪಾಯಿ ಇದೆ, 10 ರೂಪಾಯಿ ನಡೀತಿದೆ.
10 ರೂಪಾಯಿ ಅನ್ನೋ ಹಂಗೆ ಯೋಚನೆ ಮಾಡಿದ್ರು ಒಂದು ಬ್ಯಾಗ್ 50 ರೂಪಾಯಿ ಆಗುತ್ತೆ. 50 ಕೆಜಿ ಬ್ಯಾಗ್ ಹಾಕಿದ್ರು ಹೆಚ್ಚು ಕಡಿಮೆ ನಮ್ಗೆ 500 ರೂಪಾಯಿ ಒಂದು ಬ್ಯಾಗ್ ಆಗುತ್ತೆ.
ಹ್ಞೂ ಸರ್. ಇದು
ಸೊ ಒಂದು ಕಮರ್ಷಿಯಲ್ ಆಗು ನಾವು ಇದನ್ನ ಯೋಚನೆ ಮಾಡ್ಬೋದು ಅನ್ನೋ ಒಂದು ವಿಚಾರನ ಹೇಳ್ತಾ ಇದೀನಿ. ಓಕೆ, ಹೇಳಿ.
ಹೌದು ಸರ್. ನಮ್ಮ ಸ್ನೇಹಿತರೊಬ್ಬ ಕಿರಣ್ ಅಂತೇಳಿ, ಅವರು BSc graduate, next MSc ಮಾಡ್ಬೇಕು, ಜಾಬ್ ಮಾಡ್ಬೇಕು ಅಂತ ಅನ್ಕೋತಿದ್ರು.
okay,
ಕಾರಣಾಂತರದಿಂದ ಬೇಡ ಅಂತೇಳಿ ಸ್ವತಃ ಎರೆಗೊಬ್ಬರ ಒಂದು ತಯಾರಿಕಾ ಘಟಕ ಮಾಡಿ ಈಗ ಸುಮಾರು 25 ಜನಕ್ಕೆ ಅವರೇ ಉದ್ಯೋಗ ಕೊಟ್ಟಿದ್ದಾರೆ ಸರ್.
ತಯಾರಿಕೆ ಘಟಕ ಮಾಡಿ. ಅದ್ಭುತವಾದ ವಿಷಯ ನೋಡಿ ಇದು.
ಅವ್ರಿಗೆ ಕೋಲಾರ ಭಾಗದಲ್ಲಿ.
ಕಿರಣ್ ಅಂತ ವಿಚಾರದಲ್ಲಿ ಎಲ್ಲಿದ್ದಾರೆ ನೋಡೋಣ. ಓಕೆ, ದೂರದಲ್ಲಿದ್ದಾರೆ ಸ್ವಲ್ಪ ಅವರು. ಹಾ
ಹೌದು ಸರ್. ಅದು ಈ ಸುಮಾರು ಈಗ 25 ಜನಗಳಿಗೆ ಅವರೇ ಉದ್ಯೋಗ ಅವಕಾಶವನ್ನು ಕೊಟ್ಟಿದ್ದಾರೆ.
ಹಾ
ಈಗಾಗ್ಲೇ ರೈತರ ಬೇಡಿಕೆಯನ್ನ ಪೂರೈಕೆ ಮಾಡ್ಲಿಕ್ಕೆ ಆಗ್ತಿಲ್ವಂತೆ ಸರ್. ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಸಪ್ಲೈ ಮಾಡಕ್ ಆಗ್ತಿಲ್ಲ ಅಂತೆ ಅವ್ರ ಕೈಲಿ.
ಡಿಮ್ಯಾಂಡ್ ಸಪ್ಲೈ ಮಾಡಕ್ ಆಗ್ತಿಲ್ಲ, ಸಪ್ಲೈ ಬೇಕಾಗಿದೆ. ಹಾ ಹಾ ರೇಟ್ ಆಫ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ.
ಕಾಲ್ ಮಾಡಿದಾಗ ಹಿಂಗ್ ಮಾತ್. ಹೌದು ಸರ್.
ಹಾಗಾಗಿ ಈ ತರ ಒಳ್ಳೆ ವಿಚಾರಗಳನ್ನ ನಾವು ಬರೀ ಯಾವ್ದೋ ಒಂದು ಈಗ ಸುಮ್ನೆ ಏನೋ BSc ಮಾಡ್ತೀವಿ, ಏನಕ್ ಮಾಡ್ತಾ ಇದೀವಿ ಅನ್ನೋದು ಒಂದು ವಿಚಾರನ ತಿಳ್ಕೊಂಡು ಹೋಯ್ತು ಅಂದ್ರೆ ಇದು ಅದ್ಭುತವಾಗಿ ಬರುತ್ತೆ. ಈಗ ನನ್ಗೇನೋ ಇಂಟ್ರೆಸ್ಟೆಡ್ ಅನ್ಸ್ತು, ಅಲ್ಲಿ ನೋಡಿದ ತಕ್ಷಣ ಬೋರ್ಡ್ ಹಾಕಿದ್ರು, ಬೋರ್ಡ್ ಇಂದ ನೋಡ್ಕೊಂಡು ಕರ್ಕೊಂಡ್ ಬಂದ್ವಿ ಈ ಕಡೆಗೆ ಬನ್ನಿ ಈ ಕಡೆ.
ಹೌದು ಸರ್.
ಸೊ ಈ ಕಡೆ ಕರ್ಕೊಂಡ್ ಬಂದ್ವಿ. ಇಲ್ಲಿ ಒಂದು ಅಜೋಲದ ಬಗ್ಗೆ ಹೇಳಿದ್ರು, ಅದಾದ್ಮೇಲಿಂದ ಇದು ಗೊಬ್ಬರ, ಎರೆಹುಳದ ಗೊಬ್ಬರ.
ಹೌದು.
ಇದಾದ್ಮೇಲೆ ಒಂದು 30 ಡೇಸ್ ಆದ್ಮೇಲೆ ಬಿಡ್ತೀರಾ ಎರೆಹುಳನ?
ಹ್ಞೂ ಸರ್. ಈಗ ಅಲ್ಲೇ 10 ಡೇಸ್ ಆಗಿದೆ.
ಓಕೆ,
ಒಂದು 30 ದಿನಗಳಾದ್ಮೇಲೆ ಇದು ಎಲ್ಲ ಕೊಳ್ತಾ ಆಗತ್ತೆ.
ಹಾ ಓಕೆ.
ಅಷ್ಟೊತ್ತಿಗೆ ಎರೆಹುಳಗಳನ್ನ ಬಿಡ್ತೀವಿ ಸರ್.
ಈ ತರ ಅದ್ಭುತವಾದ ವಿಚಾರಗಳನ್ನ ನಾವು ಜನರಿಗೆ ತಲುಪಿಸೋದ್ರಿಂದ ಯಾರಾದ್ರೂ ಒಬ್ರು ಚೇಂಜ್ ಆಗ್ಬೋದು. ಬರೀ ಯಾವ್ದೋ ಒಂದು ಫೀಲ್ಡ್ ಅಲ್ಲೇ ಹೋಗೋ ಅವಶ್ಯಕತೆ ಇಲ್ಲ ಅನ್ನೋ ಉದ್ದೇಶನ ನಾವು ಹಿಡಿಯೋದಕ್ಕೋಸ್ಕರ ಈ ಒಂದು ಊರಿಗೆ ಬಂದಿದ್ದು. ಈ ಒಂದು ಈಗ ಭಾನು ಅವ್ರಿಗೂ ಮತ್ತೆ ಯಾರು ಮೇಡಮ್ ವಿದ್ಯಾರ್ಥಿಗಳು ಎಲ್ಲಾರು ಸೇರಿ
ನಮ್ಮ ವಿದ್ಯಾರ್ಥಿಗಳು, ಕೃಷಿ ವಿದ್ಯಾರ್ಥಿಗಳು ಒಂದು 17 ಜನ ಇದೀವಿ ಸರ್.
17 ಜನ ಇದ್ದೀರಾ?
17 ಜನ ಇದೀವಿ.
ಹಾ.
ಜೈವಿಕ ತಂತ್ರಜ್ಞಾನ ವಿದ್ಯಾರ್ಥಿಗಳು 9 ಜನ ಇದೀವಿ.
ಸೊ ಇಲ್ಲಿ ಎರಡು ಗ್ರಾಜುಯೇಷನ್ ಅವ್ರು ಇದ್ದೀರಾ?
ಎರಡು. ಹೌದು ಹೌದು ಹೌದು.
ಓಕೆ ಓಕೆ ಓಕೆ. ಎರಡು 4 ಇಯರ್ಸ್.
ಹೌದು ಸರ್.
ಹಾ ಹಾ
ಆಹಾರ ತಂತ್ರಜ್ಞಾನ ಅಂತೇಳಿ ಅವರು ನೆಕ್ಸ್ಟ್ ತಿಂಗಳಲ್ಲಿ ಬರ್ತಿದ್ದಾರೆ.
ಹಾ ಅವರು ಕೂಡ ಇದೇ ತರ ಕ್ಯಾಂಪ್ ಹಾಕಿ.
ಅವರೊಂದು 9, ಅವರು ತರ ಅವ್ರಿಗೆ ಆಹಾರ ಬಗ್ಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತಾರೆ.
ಹ್ಮ್ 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 ಕಾರ್ಯಕ್ರಮಗಳನ್ನ ಇರುತ್ತೆ.
ಹೌದು ಸರ್.
ಸೊ ಇಷ್ಟು ಮಾಹಿತಿಗಳನ್ನ ತಲುಪಿಸ್ಕೊಟ್ಟ ಈ ಗ್ರಾಮದ ಜನಕ್ಕೂ, ಇಲ್ಲಿ ಬಂದು ಕ್ಯಾಂಪ್ ಮಾಡ್ತಿರೋ ವಿದ್ಯಾರ್ಥಿಗಳು ಮತ್ತೆ HOD ಎಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತಾ ನಾನು ಈ ವಿಚಾರನ ಇಲ್ಲಿಗೆ ಅಂತ್ಯಗೊಳಿಸ್ತೀನಿ. ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you.
ಧನ್ಯವಾದಗಳು ಸರ್.